CINE KANNADA YouTube ಚಾನಲ್ಗೆ ಸುಸ್ವಾಗತ. ನಮ್ಮ ಕನ್ನಡದ ನಟರು ಪರಭಾಷೆಯ ಹಲವಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರು ನಾಯಕ ನಟರಾಗಿ ನಟಿಸಿದ ಚಿತ್ರಗಳ್ಯಾವುವು ತಿಳಿದುಕೊಳ್ಳೋಣ ಬನ್ನಿ. ಡಾಕ್ಟರ್ ರಾಜ್ಕುಮಾರ್ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಬಿಡುಗಡೆಯಾಗಿ ಬೇಡರ ಕಣ್ಣಪ್ಪ ಚಿತ್ರ ಇಂಡಸ್ಟ್ರಿ ಹಿಟ್ ಆಗಿತ್ತು. ಇದೇ ಚಿತ್ರವನ್ನು ತೆಲುಗಿನಲ್ಲಿ ಕಾಳಹಸ್ತಿ ಮಹಾತ್ಮ್ಯಂ ಶೀರ್ಷಿಕೆಯಲ್ಲಿ ರೀಮೇಕ್ ಮಾಡಲಾಯಿತು. ತೆಲುಗಿನಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರು ನಾಯಕರಾಗಿ ನಟಿಸಿದ್ದರು. ಕಾಳಹಸ್ತಿ ಮಹಾತ್ಮ್ಯಂ ಡಾಕ್ಟರ್ ರಾಜ್ಕುಮಾರ್ ನಟಿಸಿದ ಏಕೈಕ ಪರಭಾಷಾ ಚಿತ್ರವಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಅಲೆಗೈ ಶೀರ್ಷಿಕೆಯ ತಮಿಳು ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದರ ಅಧಿಮಾ ಚಂಗಲ್ ಶೀರ್ಷಿಕೆಯ ಮಲಯಾಳಂ ಮಲ್ಟಿಸ್ಟಾರರ್ ಚಿತ್ರದಲ್ಲಿ ಪ್ರೇಮ್ ನಜೀರ್ ಜೊತೆಗೆ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಏಕ್ ನಯಾ ಇತಿಹಾಸ್ ಶೀರ್ಷಿಕೆಯ ಹಿಂದಿ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಈಟಿ ಶೀರ್ಷಿಕೆಯ ತಮಿಳಿನ ಮಲ್ಟಿಸ್ಟಾರರ್ ಚಿತ್ರದಲ್ಲಿ ವಿಜಯಕಾಂತ್ ಜೊತೆ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ವಿಡುತಲೈ ಶೀರ್ಷಿಕೆಯ ಮತ್ತೊಂದು ಮಲ್ಟಿಸ್ಟಾರರ್ ಚಿತ್ರದಲ್ಲಿ ಶಿವಾಜಿ ಗಣೇಶನ್ ಮತ್ತು ರಜನಿಕಾಂತ್ ಜೊತೆ ನಾಯಕರಾಗಿ ನಟಿಸಿದ್ದರು. ಡಾಕ್ಟರ್ ವಿಷ್ಣುವರ್ಧನ್ ಅವರು ತಮಿಳಿನಲ್ಲಿ ಮೂರು, ಮಲಯಾಳಂ ಮತ್ತು ಹಿಂದಿ ಭಾಷೆಯಲ್ಲಿ ಒಂದೊಂದು ಚಿತ್ರಗಳಲ್ಲಿ ನಾಯಕರಾಗಿ ನಟಿಸಿದ್ದಾರೆ. ಡಾಕ್ಟರ್ ಅಂಬರೀಶ್ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಗಾನಂ ಶೀರ್ಷಿಕೆಯ ಮಲಯಾಳಂ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಶಂಕರ್ ನಾಗ್ ಕನ್ನಡದ ಸೂಪರ್ ಹಿಟ್ ಚಿತ್ರವಾದ ಸೀತಾರಾಮಂ ಚಿತ್ರವನ್ನು ತೆಲುಗಿಗೆ ಸೀತಾರಾಮುಡೈ ಶೀರ್ಷಿಕೆಯಲ್ಲಿ ರೀಮೇಕ್ ಮಾಡಲಾಯಿತು. ತೆಲುಗಿನಲ್ಲೂ ಕೂಡ ಶಂಕರ್ ನಾಗ್ ಅವರೇ ನಾಯಕರಾಗಿ ನಟಿಸಿದ್ದರು. ಅನಂತ್ ನಾಗ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಅಂಕುರ್ ಶೀರ್ಷಿಕೆಯ ಹಿಂದಿ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಪ್ರೇಮ್ ಲೇಖಾಲು ಶೀರ್ಷಿಕೆಯ ತೆಲುಗು ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಕೊಂಡೂರ ಶೀರ್ಷಿಕೆಯ ಹಿಂದಿ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಮಂಗಲ್ ಸೂತ್ರ ಶೀರ್ಷಿಕೆಯ ಹಿಂದಿ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸ್ವಾತಿ ತಿರುನಾಳ್ ಶೀರ್ಷಿಕೆಯ ಮಲಯಾಳಂ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಎರಡು ಸಾವಿರದ ಮೂರರಲ್ಲಿ ಅನಾಹತ್ ಶೀರ್ಷಿಕೆಯ ಮರಾಠಿ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಎರಡು ಸಾವಿರದ ಮೂರರಲ್ಲಿ ಸ್ಟಂಬಲ್ ಶೀರ್ಷಿಕೆಯ ಇಂಗ್ಲಿಷ್ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಅನಂತ್ ನಾಗ್ ಅವರು ಹಿಂದಿ ಭಾಷೆಯ ಮೂರು ಚಿತ್ರಗಳಲ್ಲಿ ಮತ್ತು ತೆಲುಗು, ಮಲಯಾಳಂ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿ ಒಂದೊಂದು ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದಾರೆ. ಕಿಚ್ಚ ಸುದೀಪ್ ಎರಡು ಸಾವಿರದ ಎಂಟರಲ್ಲಿ ಪುಂಗ್ ಶೀರ್ಷಿಕೆಯ ಹಿಂದಿ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಈ ಚಿತ್ರ ಕಿಚ್ಚ ಸುದೀಪ್ ನಟನೆಯ ಇಪ್ಪತ್ತೈದನೇ ಚಿತ್ರ ಕೂಡ ಆಗಿದೆ. ಎರಡು ಸಾವಿರದ ಹತ್ತರಲ್ಲಿ ಪುಂಗ್ ಚಿತ್ರದ ಸೀಕ್ವೆಲ್ ಆದ ಪುಂಗ್ ಟು ಚಿತ್ರದಲ್ಲೂ ಕೂಡ ನಾಯಕರಾಗಿ ನಟಿಸಿದ್ದರು. ಉಪೇಂದ್ರ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಕನ್ಯಾದಾನಂ ಶೀರ್ಷಿಕೆಯ ತೆಲುಗು ಮಲ್ಟಿಸ್ಟಾರರ್ ಚಿತ್ರದಲ್ಲಿ ಶ್ರೀಕಾಂತ್ ಜೊತೆ ನಾಯಕರಾಗಿ ನಟಿಸಿದ್ದರು. ನಂತರ ಎರಡು ಸಾವಿರದಲ್ಲಿ ಓಕೆ ಮಾಟ, ಎರಡು ಸಾವಿರದ ಒಂದರಲ್ಲಿ ರಾ ಮತ್ತು ಎರಡು ಸಾವಿರದ ಎರಡರಲ್ಲಿ ನೀತೋನೆ ಉಂಟಾನು ಶೀರ್ಷಿಕೆಯ ತೆಲುಗು ಚಿತ್ರಗಳಲ್ಲಿ ನಟಿಸಿದ್ದರು. ಉಪೇಂದ್ರ ಅವರು ನಾಲ್ಕು ತೆಲುಗು ಚಿತ್ರಗಳಲ್ಲಿ ನಾಯಕರಾಗಿ ನಟಿಸಿದ್ದಾರೆ. ಪೃಥ್ವಿ ಅಂಬಾರ್ ಕನ್ನಡದ ಹಿಟ್ ಚಿತ್ರವಾದ ದಿಯಾ ಚಿತ್ರದ ಹಿಂದಿ ರೀಮೇಕ್ ಆದ ಡಿಯರ್ ದಿಯಾ ಮತ್ತು ಮರಾಠಿ ರೀಮೇಕ್ ಆದ ಸರಿ ಚಿತ್ರಗಳಲ್ಲಿ ನಾಯಕರಾಗಿ ನಟಿಸಿದ್ದರು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಡಿಯರ್ ಉಮಾ ಶೀರ್ಷಿಕೆಯ ತೆಲುಗು ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ದಿಗಂತ್ ಎರಡು ಸಾವಿರದ ಹದಿನೈದರಲ್ಲಿ ವೆಡ್ಡಿಂಗ್ ಪುಲಾವ್ ಶೀರ್ಷಿಕೆಯ ಹಿಂದಿ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ದರು. ಇವುಗಳು ನಮ್ಮ ಕನ್ನಡ ನಟರು ಪರಭಾಷೆಯಲ್ಲಿ ನಾಯಕರಾಗಿ ನಟಿಸಿದ ಚಿತ್ರಗಳು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.